Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 40. ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ಚಂದು ಹತ್ರ ಮನಸಾರೆ ನಿನ್ನ ಹತ್ರ ಕ್ಷಮೆ ಕೇಳ್ತಿದ್ದೀನಿ. ನೀನು ಯಾವತ್ತೂ ಮನಸ್ಫೂರ್ತಿಯಾಗಿ ನನ್ನ ತಪ್ಪನ್ನು ಕ್ಷಮಿಸಿ ನನ್ನ ಬಳಿ ಮನ ಬಿಚ್ಚಿ ಮಾತಾಡ್ತೀಯೋ ಅಲ್ಲಿಯವರೆಗೂ ನಾನು ಕಾಯ್ತೀನಿ ಚಂದು ಎಂದ. ಮುಂದೆ ವಿಕಾಸ್ ಚಂದುನ ನೋಡ್ತಾ, ನನಗೆ ಗೊತ್ತಿದೆ ಚಂದು, ನೀನು ಕೋಪವಿದ್ದಾಗ ಹೀಗಿರ್ತೀಯ, ಕೋಪವಿಲ್ಲದಿದ್ದಾಗ ಹೀಗಿರ್ತೀಯ ಎಂದ ಮಾತು ಕೇಳಿದ ಚಂದು, ನಾನು ಹೇಗಿರ್ತೀನಿ ಅಂತ ಹೇಗೆ ಗೊತ್ತು ಎನ್ನುವ ಹಾಗೆ ಅವನನ್ನೇ ನೋಡ್ತಾಳೆ ಪ್ರಶ್ನೆ ಮಾಡೋ ಥರ. ವಿಕಾಸ್, ಹಲೋ, ನನಗೇನು ಗೊತ್ತಿಲ್ಲ ಅನ್ಕೋಬೇಡ, ನೀನು ಎಲ್ಲ ಚಿಕ್ಕ ಮಕ್ಕಳ ಜೊತೆ ಸೇರಿಕೊಂಡು ಹಾಡೋದು, ಕುಣಿಯೋದು, ಚಿಟ್ಟೆ ಹಿಡಿಯೋದು, ಮನ ತುಂಬಿ ನಗೋದು ನಾನು ನೋಡಿದ್ದೀನಿ ಎಂದು. ಆಗೆಲ್ಲ ನಿನ್ನ ನೋಡಿ ಒಳ್ಳೆ ಚೈಲ್ಡ್ ಥರ ಹಾಡೋದು ನೋಡು ಎಂದು ಬೈಕೋತಿದ್ದೆ. ಆದರೆ ಈಗ ಹಾಗಿದ್ದಿದ್ರೇ ನೀನು ಚಂದ ಅನಿಸುತ್ತೆ ಎಂದು ಮನದಲ್ಲಿ ಅವಳನ್ನೇ ನೋಡ್ತಾನೆ. ಚಂದು ಅವನ ಮುಖ ನೋಡಿ, ಹಾಗೆಲ್ಲ ಇರಬೇಕು ಅಂದ್ಕೊಂಡ್ರೂ ಇರೋಕೆ ಸ್ವಲ್ಪ ಕಷ್ಟ ಆಗುತ್ತೆ, ಎಲ್ಲ ಮರೆಯೋಕೆ ಸ್ವಲ್ಪ ಸಮಯ ಬೇಕಲ್ವಾ ಎಂದು ಮನದಲ್ಲೇ ನುಡಿದು, ನಾವು ನಮ್ಮ ಮನೆಗೆ ಯಾವಾಗ ಹೋಗೋದು, ನಾಳೆ ನಾನು ಹೋಗಬೇಕು, ಪ್ರಾಕ್ಟೀಸ್ ಇದೆ ಎಂದಳು. ವಿಕಾಸ್ ನಿರಾಸೆಯಿಂದ ಏನು ಹೇಳಿದ್ರು ಇವಳ ಮನಸ್ಸು ಇಷ್ಟು ಕಠಿಣ ಅನ್ನೋದನ್ನು ತಿಳ್ಕೊಳ್ಳೋದ್ರಲ್ಲಿ ನಾನು ಲೇಟ್ ಮಾಡಿದೆ ಎಂದುಕೊಂಡು, ಇವತ್ತು ಇಲ್ಲೇ ಇರೋಣ ಪ್ಲೀಸ್, ನಾಳೆ ನೀನು ಹೋಗ್ತೀಯ, ನಾನು ಮೈಸೂರಿಗೆ ಹೋಗ್ತೀನಿ, ಮತ್ತೆ ಈ ಥರ ನಾವಿಬ್ಬರು ಸಿಗೋದು ಎಷ್ಟು ದಿನ ಆಗುತ್ತೋ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡೋ ಥರ. ಚಂದು ಇಷ್ಟ ಇಲ್ಲದಿದ್ದರೂ ಅವನ ಸಪ್ಪೆ ಮುಖ ನೋಡಿ ಯಾಕೋ ಮನಸ್ಸಿಗೆ ಫೀಲ್ ಆಗಿ ಓಕೆ ಎಂದು ಒಪ್ಕೊಂಡ್ಳು. ವಿಕಾಸ್, ಓಕೆ ಟೀ ಕುಡಿಯೋಣ ಬಾ ಎಂದು ಚಂದು, ನಿನಗೊಂದು ಸರ್ಪ್ರೈಸ್ ಇದೆ, ಅದನ್ನು ರಾತ್ರಿ ತೋರಿಸ್ತೀನಿ, ಅದನ್ನು ನೋಡಿದಾಗಾದರೂ ನೀನು ಮನಸಾರೆ ನಗಬೇಕು, ಅದನ್ನು ನಾನು ನೋಡಿ ಸಂತೋಷ ಪಡಬೇಕು ಎಂದುಕೊಂಡ. ಚಂದು ಸುಮ್ಮನೆ ಟೀ ಕುಡಿದು ಗಾರ್ಡನ್ನಲ್ಲಿ ಹೀಗೆ ವಾಕ್ ಮಾಡುತ್ತಾ ಟೈಮ್ ಕಳೀತಿದ್ಲು. ವಿಕಾಸ್ ತಾನು ಕೊಡುವ ಸರ್ಪ್ರೈಸ್ ಪ್ರಿಪ್ರೇಷನ್ ಹೇಗಿದೆ ಎಂದು ನೋಡಲು ಅಲ್ಲಿಂದ ಹೋಗ್ತಾನೆ. ಎಲ್ಲ ರೆಡಿ ಮಾಡಿ ಮನೆಗೆ ಬಂದು, ಚಂದು ರೆಡಿಯಾಗು, ಈ ಬ್ಯಾಗ್ನಲ್ಲಿ ಸೀರೆ ಇದೆ, ಹೊರಗೆ ಹೋಗ್ತಿದ್ವಿ ಎಂದು ಅವಳ ಉತ್ತರಕ್ಕೂ ಕಾಯದೆ ತಾನು ರೆಡಿಯಾಗೋಕೆ ಹೋಗ್ತಾನೆ. ಚಂದು, ಏನಿದು, ಯಾವಾಗಂದ್ರೆ ಯಾವಾಗ ರೆಡಿಯಾಗು, ಹೋಗೋಣ ಅಂದರೆ ಹೇಗೆ ಎಂದು, ಅದು ಸೀರೆ ಬೇರೆ, ಅಯ್ಯೋ ಗಣಿ, ಈ ಮನುಷ್ಯನಿಗೆ ಏನಾದರೂ ತಲೆ ಕೆಟ್ಟಿದ್ಯಾ ಇವ್ರಿಗೆ ಕೆಟ್ಟಿರೋದಲ್ಲದೆ ನಂದು ಕೆಡಿಸ್ತಾರೆ ಛೇ ಎಂದು ಅಸಮಾಧಾನದಲ್ಲೇ ಅವನು ಕೊಟ್ಟ ಬ್ಯಾಗ್ ಹಿಡಿದು ಇನ್ನೊಂದು ರೂಮ್ಗೆ ಹೋಗಿ ನೋಡಿದ್ರೆ ಅದರಲ್ಲಿ ತುಂಬ ಚಂದದ ಸೀರೆ ಇತ್ತು. ಕರ್ಮ, ಇದೇನಪ್ಪ ನನಗೆ ಸರಿಯಾಗಿ ಹುಡುಕ್ ಬರಲ್ಲ, ಏನು ಮಾಡೋದು ಎಂದು ಯೋಚಿಸಿ ಯೂಟ್ಯೂಬ್ ಓಪನ್ ಮಾಡಿ ಸೀರೆ ಹುಡೋಕ್ಕೆ ಶುರು ಮಾಡ್ತಾಳೆ. ವಿಕಾಸ್ವರೆಗೆ ವೆಯ್ಟ್ ಮಾಡಿ ಚಂದು ಆಯ್ತಾ ಎಂದ. ಹುಡುಗಿ ಬಂದೆ ಬಂದೆ ಎಂದು ಹೇಳಿ ಹೇಳಿ 1 ಗಂಟೆ ಆಗುತ್ತೆ. ಕೊನೆಗೂ ಹೊರಗೆ ಬಂದ್ಲು. ವಿಕಾಸ್, ಈ ಹುಡುಗಿರು ಯಾವಾಗಲೂ ಬರೋದು ಲೇಟ್ ಎಂದು ಯೋಚಿಸ್ತಿದ್ದೋನು ಅವಳನ್ನು ನೋಡಿ ನಿಜಕ್ಕೂ ಸರ್ಪ್ರೈಸ್ ಆಗಿ ನಿಂತಿದ್ದ. ಯಾಕಂದರೆ ಯಾರ ಸಹಾಯವೂ ಇಲ್ಲದೆ ತುಂಬ ಮುದ್ದಾಗಿ ಕಾಣ್ತಿದ್ಲು. ಸಿಂಗಲ್ ಪಲ್ಲಾಕಿ ಕೂದಲು ಎಳೆಬಿಟ್ಟು ಸಿಂಪಲ್ ಆಗಿ ಕಾಣ್ತಿದ್ದವಳ ನೋಡಿ ಒಮ್ಮೊಮ್ಮೆ ಅನ್ಸುತ್ತೆ ಇವಳ ಪರ್ಮಿಷನ್ ತಗೊಳ್ದೆ ಮುತ್ತು ಮಾಡಬೇಕು ಅನ್ಸುತ್ತೆ ಎಂದು. ನೋ ವಿಕಾಸ್, ಮೊದಲೇ ನಿನ್ನ ವಜ್ರಮುನಿ ಅಂತಾಳೆ, ಆಮೇಲೆ ನೀನು ನಿಜಕ್ಕೂ ವಿಲ್ಲನ್ ಆಗ್ಬಿಡ್ತೀಯ ಅಷ್ಟೇ ಎಂದು ಕೂಲ್ ಎಂದು ತನ್ನನ್ನು ತಾನೇ ಸಮರ್ಥನೆ ಮಾಡಿಕೊಂಡು ಬನ್ನಿ ಎಂದು ಕೈ ತೋರಿ ತಾನು ಕಾರತ್ತುತ್ತಾನೆ. ಚಂದು, ಈ ಸೀರೆ ಉಡೋಕ್ಕೆ ಎಷ್ಟು ಕಷ್ಟಪಡಬೇಕಪ್ಪ ಎಂದು, ಅದಕ್ಕೆ ಅಮ್ಮ ಯಾವಾಗಲೂ ಉಡೋದು ಕಲಿಯಮ್ಮ ಅಂತಿದ್ರು ಎಂದು ಸುಮ್ಮನೆ ಕೂತಿದ್ಲು. ವಿಕಾಸ್ ಒಂದು ಪ್ರಶಾಂತವಾದ ಕಾಡು, ಅಲ್ಲಿ ಒಂದು ಪುಟ್ಟ ಮನೆ ಥರ ಇರೋ ಹೋಟೆಲ್, ಜೊತೆಗೆ ಕತ್ತಲೆ. ವಿಕಾಸ್ ಕೈ ಹಿಡಿದು ಬಾ ಅಂತ ಕರೆದುಕೊಂಡು ಹೋಗ್ತಾನೆ. ತಕ್ಷಣ ಲೈಟ್ಸ್ ಆನ್ ಆಗುತ್ತೆ. ಸುತ್ತಲೂ ನೋಡಿದ್ರೆ ಗುಲಾಬಿ ಹೂ ಅಲಂಕಾರ ನೋಡಿ ಚಂದು ತುಟಿಯಲ್ಲಿ ನಗು ಮೂಡಿತು. ವಿಕಾಸ್ ಅದನ್ನು ನೋಡಿ ಬಾ ಎಂದು ಮುಂದೆ ಕರೆದುಕೊಂಡು ಹೋಗಿ ಅವಳ ಮುಂದೆ ಒಂದು ದೊಡ್ಡ ಬುಟ್ಟಿ ಕೊಟ್ಟು ಓಪನ್ ಮಾಡು ಎಂದ. ಚಂದು, ಏನಿದು, ಯಾವ ಪ್ಲೇಸ್ ಎಂದಳು. ವಿಕಾಸ್, ಅಯ್ಯೋ ಕುಳ್ಳಿ, ಮೊದಲು ಓಪನ್ ಮಾಡು ಎಂದ. ಓಪನ್ ಮಾಡಿ ನೋಡಿದ್ರೆ ಮಿಂಚು ಹುಳ ಸುತ್ತಲೂ ಮಿನುಗುತ್ತಾ ಇದ್ದಿದ್ದನ್ನು ನೋಡಿ ಖುಷಿಲಿ ಚಂದು ವಾವ್ ಎಂದು it's beautiful ಎಂದು ಸುತ್ತಲೂ ನೋಡಿದ್ಲು. ವಿಕಾಸ್ ಇನ್ನೊಂದು ಬಾಕ್ಸ್ ಕೊಟ್ಟು ಇದನ್ನ ಓಪನ್ ಮಾಡು ಎಂದ. ಅದನ್ನು ಓಪನ್ ಮಾಡಿ ನೋಡಿದ್ರೆ ಅದ್ರ ತುಂಬ ಕಲರ್ಫುಲ್ ಚಿಟ್ಟೆಗಳಿತ್ತು. ಅವು ಹಾರೋದನ್ನು ನೋಡಿ ಹೋ ಗಾಡ್ ಎಂದು ದೊಡ್ಡ ಕಣ್ಣು ಬಿಟ್ಟು ಅದನ್ನು ಹಿಡಿಯಲು ಚಂದು ಜಿಗಿದು ಹಿಡಿಯುವ ಆಟ ಆಡುತ್ತಾ ಇದ್ದವಳನ್ನು ನೋಡಿ ವಿಕಾಸ್ ಹಾಗೆ ನೋಡುತ್ತಾ, ಈ ಹುಡುಗಿರು ಚಿಟ್ಟೆ ಅಂದರೆ ಯಾವಾಗಲೂ ಯಾಕಷ್ಟು ಇಷ್ಟಪಡ್ತಾರೆ ಎಂದುಕೊಂಡು ಈ ನಗು ನೋಡೋಕೆ ಎಷ್ಟೆಲ್ಲ ಪ್ರಯತ್ನ ಮಾಡಬೇಕಾಯ್ತು ಎಂದು ಕೈ ಕಟ್ಟಿ ಅವಳನ್ನೇ ನೋಡುತ್ತಾ ನಿಂತ. ಚಂದು ಮಾತ್ರ ನಗುತ್ತಾ thank you, ಈ ಥರ ಯಾವತ್ತೂ ನಾನು ಒಟ್ಟೊಟ್ಟಿಗೆ ನೋಡಿರಲಿಲ್ಲ ಎಂದಳು.
ಅವಳ ನಗು ನೋಡಿದ ವಿಕಾಸ್, ಇನ್ನೂ ಇದೆ ಮುಂದೆ ಬಾ ಎಂದು ಮುಂದೆ ಅಲ್ಲೇ ಇದ್ದ ಬೆಟ್ಟದ ತುದಿಯಲ್ಲಿ ಎರಡು ಚೇರ್ ಜೊತೆಗೆ ಸುತ್ತಲೂ ಕಡಿಮೆ ಬೆಳಕಿನ ಲೈಟ್ ಸೆಟ್. ಅಲ್ಲಿಗೆ ಒಬ್ಬ ಹುಡುಗ ಬಂದು, ಸರ್ ನೀವು ಹೇಳಿದ ಆರ್ಡರ್ ಎಂದ. ಅವಳ ಮುಂದೆ ಚಂದು ಇಷ್ಟಪಡೋ ಊಟ, ಐಸ್ ಕ್ರೀಮ್, ಸ್ವೀಟ್ಸ್ ಎಲ್ಲನೂ ನೋಡಿ ತುಂಬ ಖುಷಿಯಲ್ಲಿ ಊಟ ಮಾಡಿದ ಚಂದು ಮನಸ್ಸು ನಿಜಕ್ಕೂ ಫುಲ್ ಹ್ಯಾಪಿ, ಜೊತೆಗೆ ಲೈಟ್ ಮ್ಯೂಸಿಕ್ ಕೂಡ. ಇಬ್ಬರು ಊಟ ಮಾಡಿ ಚಂದು ಬಾ ಎಂದು ವಿಕಾಸ್ ಅಲ್ಲೇ ಇದ್ದ ಕೆರೆ ಮೇಲೆ ಸೇತುವೆ, ಅಲ್ಲಿ ಒಂದು ಸುಂದರ ಲೈಟ್ ಸೆಟ್ಟಿಂಗ್ ಜೊತೆಗೆ ಲೈಟ್ ಮ್ಯೂಸಿಕ್ ನೋಡಿ ತಂಪಾದ ಗಾಳಿ ಎಲ್ಲ ನೋಡಿದ ಚಂದು ಖುಷಿಲಿ ಸುತ್ತಲೂ ಒಮ್ಮೆ ತಿರುಗಿದ್ರೆ ಅಲ್ಲೇ ಇದ್ದ ರೋಸ್ ಪೆಟಲ್ಸ್ ಅವಳ ಮೇಲೆ ಬೀಳುತ್ತೆ. ಇದನ್ನೆಲ್ಲ ಹುಡುಗಿ ಮನಸಾರೆ ಆಸ್ವಾದಿಸಿ ವಿಕಾಸ್ ಕಡೆ ನೋಡಿ, it's really most beautiful moment ಎಂದು ಖುಷಿಲಿ ಹೇಳ್ತಾಳೆ. ಅವಳ ಖುಷಿನೇ ನೋಡಿದ Vikas, Chandu can I dance with you ಎಂದು ಕೈ ಚಾಚಿದ ಅವಳ ಮುಂದೆ. ಚಂದು ಓಕೆ ಎಂದು ತಲೆ ಆಡಿಸಿ ಅವನ ಕೈಗೆ ಕೈ ಬೆಸೆದು ಒಂದು ಸುಂದರ ಮೆಲೋಡಿ ತುಮ್ ಪಾಸ್ ಹೇ ಅನ್ನೋ ಹಿಂದಿ ಸಾಂಗ್ ಹೇಳುತ್ತಾ ಹೆಜ್ಜೆ ಹಾಕಿದ್ರು. ವಿಕಾಸ್ ಹಾಡು ಮುಗಿತಿದ್ದಂತೆ ಚಂದು ಮುಂದೆ ಒಂದು ರೋಸ್ ಹಿಡಿದು, ಚಂದು ನನ್ನ ಜೀವನದಲ್ಲಿ ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸಿ ಮತ್ತೆ ಒಂದು ಅವಕಾಶ ಮಾಡಿಕೊಡು ನಿನ್ನ ಜೊತೆ ಇರೋದಕ್ಕೆ ಎಂದ. ಅವನ ಮಾತು ಕೇಳಿದ ಚಂದು ವಿಕಾಸ್ ಮುಖನ ನೋಡಿ, ನಾನು ನಿಮ್ಮ ತಪ್ಪನ್ನು ಕ್ಷಮಿಸ್ತೀನಿ, ಆದರೆ ನಿಮ್ಮಿಂದ ಕ್ಷಮಿಸಲು ಆಗದಿರುವ ತಪ್ಪಾಗಿದೆ, ಅದನ್ನು ಹೇಗೆ ಕ್ಷಮಿಸೋದು ಹೇಳಿ ಎಂದಳು ಗಂಭೀರವಾಗಿ ಕೈ ಕಟ್ಟಿ. ವಿಕಾಸ್ ರೋಸ್ ಹಿಡಿದೆ ಮೇಲೆದ್ದು, ಏನು ಹೇಳ್ತಿದ್ಯಾ ಚಂದು, ನಾನು ಕ್ಷಮಿಸೋಕ್ಕಾಗ್ದಿರೋ ತಪ್ಪು ಮಾಡಿದ್ದೀನಾ ಎಂದು ಆಶ್ಚರ್ಯವಾಗಿ ಕೇಳ್ತಾನೆ ಅವಳನ್ನು. ಚಂದು, ಹೌದು, ನೀವು ಮಾಡಿರೋ ತಪ್ಪಿಗೆ ಕ್ಷಮಿಸೋಕೆ ಇಲ್ಲಿ ಯಾರೂ ಇಲ್ಲ ಎಂದಳು. ಚಂದು ಮಾತಿನ ಅರ್ಥ ವಿಕಾಸ್ಗೆ ಗೊತ್ತಾಗ್ಲಿಲ್ಲ. ವಿಕಾಸ್, ಚಂದು ಪ್ಲೀಸ್ ಸರಿಯಾಗಿ ಹೇಳು, ಈ ಥರ ಒಗ್ಟಿನ ಥರ ಮಾತಾಡಬೇಡ, ನಾನೇನು ತಪ್ಪು ಮಾಡಿದ್ದೀನಿ, ನಿನಗೆ ನೋವು ಮಾಡಿದ್ದೇನೆ, ಆದರೆ ನಿನಗೆ ಕೊಟ್ಟ ನೋವಿಗಿಂತ ಹೆಚ್ಚಾಗಿ ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಚಂದು ಎಂದು ಚಂದು ಮಗುವನ್ನು ಬೊಗಸೆಯಲ್ಲಿ ಹಿಡ್ದ. ಚಂದು ಅವನೆರಡು ಕೈ ಬಿಡಿಸ್ಕೊಂಡು, ನನಗಲ್ಲ, ನಿಮ್ಮಿಂದ ಒಂದು ಹುಡುಗಿಗೆ ಅನ್ಯಾಯ ಆಗಿದೆ ಎಂದು, ಅದೇ ನಮ್ಮ ಫಸ್ಟ್ ನೈಟಲ್ಲಿ ಅಷ್ಟೆಲ್ಲ ನೀವು ನನಗೆ ಬೈದ್ರಿ ಅಲ್ವಾ, ಅದೇಗೆ ನೀವು ಅಷ್ಟು ಬೇಗ ಬದಲಾದ್ರಿ? ಅದು ಒಂದು ದಿನದಲ್ಲೇ ನನಗೆ ಕಾಲುಂಗುರ ಚೇಂಜ್ ಮಾಡಿ ನೀವೇ ಹಾಕುವಷ್ಟು ಹೇಳಿ, ಅದೇಗೆ ಅಂದ್ಲು ಅವನನ್ನೇ ನೋಡುತ್ತಾ. ವಿಕಾಸ್ ತಲೆ ಬಗ್ಸಿ, ಅದು ನೀನು ರಾಹುಲ್ ಹತ್ರ ಮಾತಾಡಿದ್ದನ್ನು ಕೇಳಿಕೊಂಡೆ, ನನಗೆ ಗಿಲ್ಟ್ ಫೀಲ್ ಆಯಿತು, ಅದಕ್ಕೆ ನಾನು ನಿನ್ನ ಹತ್ರ ಸಾರಿ ಕೇಳೋಕ್ಕೆ ಬಂದಾಗಲೇ ನಿನ್ನ ಕಾಲುಂಗುರದಿಂದ ನಿನಗೆ ನೋವಾಗಿದೆ ಅಂತ ಗೊತ್ತಾಗಿ ಬೇಜಾರಾಯಿತು, ಅದಕ್ಕೆ ಕಾಲುಂಗುರ ಚೇಂಜ್ ಮಾಡಿದೆ ಎಂದ.
ವಿಕಾಸ್ ಮಾತು ಕೇಳಿದ ಚಂದು ಹುಬ್ಬೇರಿಸಿ, ಹೋ ಹಾಗೆ ವಿಷಯ ಅಂದರೆ ನೀವು ಬೈದಿದ್ದು ತಪ್ಪು ಅನಿಸಿ ನೀವು ಬದಲಾಗಲಿಲ್ಲ, ಬದಲಿಗೆ ನಾನು ನಿಮ್ಮ ಬಗ್ಗೆ ಒಳ್ಳೆ ವಿಷಯ ಮಾತಾಡಿದ್ದಕ್ಕೆ ನೀವು ಬದಲಾಗಿದ್ದು ಎಂದು ರಾಹುಲಣ್ಣ ಯೋಚಿಸೋದ್ರಲ್ಲಿ ಸ್ವಲ್ಪ ದಡ್ಡ ಅನ್ಸುತ್ತೆ. ಅವತ್ತು ಹೇಳಿದೆ ಅಲ್ವಾ ನನಗೆ ನಿಮ್ಮ ಬಗ್ಗೆ ಗೊತ್ತು ಅಂತ, ಆದರೆ ಅದನ್ನೆಲ್ಲ ನನ್ನ ಹತ್ರ ಹೇಳಿದ ಯಾರು ಅಂತ ಯೋಚಿಸ್ಲೇ ಇಲ್ಲ ಆ ಅಣ್ಣ. ಇವಾಗ ಹೇಳ್ತೀನಿ ಕೇಳಿ ಎಂದು ಗಂಭೀರವಾಗಿ ಅವನ ಮುಂದೆ ನಿಂತಳು. ನಿಮ್ಮನ್ನು ನಾನು 2 ಇಯರ್ ಬ್ಯಾಕೇ ನೋಡಿದ್ದೀನಿ ಗೊತ್ತಾ ಅಂದ್ಲು. ಅದಕ್ಕೆ ವಿಕಾಸ್ ಶಾಕ್ ಆಗಿ ನೋಡುತ್ತಾ, ಎಲ್ಲಿ ಯಾವಾಗ ಎಂದ ತುಸು ಕ್ಯೂರಿಯಸ್ನಲ್ಲೇ. ಹುಡುಗಿ ಮೈಸೂರಿನಲ್ಲಿ, ಎಂಥ ಟೈಮ್ ಗೊತ್ತಾ, ನೆನಪಿದ್ಯಾ ರಾಘವೇಂದ್ರ ರೆಸ್ಟೋರೆಂಟ್, ಅಲ್ಲಿ ನೀವೊಂದು ಘನಂದಾರಿ ಕೆಲಸ ಮಾಡೋಕ್ಕೆ ನಿಮ್ಮ ಫುಲ್ ಗ್ಯಾಂಗ್ ಜೊತೆ ಬಂದಿದ್ರಿ. ಹಾಂ, ಆ್ಯಕ್ಚುಲಿ ಅಲ್ಲಿ ನಾನು ಕೂಡ ಇದ್ದೆ, ನನ್ನ ಸೀನಿಯರ್ ಶಾಲಿನಿ ಅಂತ, ಅವರು ಕಾಸ್ಟ್ಯೂಮ್ ಡಿಸೈನರ್. ಸೊ ನಾನು ಏನೋ ಕೆಲಸದ ಮೇಲೆ ಬಂದಿದ್ದೆ. ನನ್ನ ಕರ್ಮಕ್ಕೆ ಅದೇ ಹೋಟೆಲ್ನಲ್ಲಿ ಇದ್ದೆ. ಅವರು ಅವರ ಫ್ರೆಂಡ್ ಗಾಯತ್ರಿ ಅನ್ನೋರ ಜೊತೆ ಬಂದಿದ್ದು. ಎಲ್ಲ ಒಟ್ಟಿಗೆ ಕೂತು ಊಟ ಮುಗಿಸಿ ನಾನು ವಾಶ್ರೂಮ್ಗೆ ಹೋಗಿ ಬರೋದ್ರೊಳಗೆ ತಮ್ಮ ದರ್ಶನವಾಗಿತ್ತು. ಅದು ಯಾವುದೋ ಗೂಂಡಗಳ ಜೊತೆ. ಆ ನಿಮ್ಮ ಗೂಂಡ ಫ್ರೆಂಡ್ ಅಲ್ಲಿದ್ದ ಗಾಯತ್ರಿ ಅನ್ನೋರನ್ನ ಎಳೆದುಕೊಂಡು ಹೋಗ್ತಿದ್ರು. ನೀವು ಸುಮ್ಮನೆ ಅವನ ಹಿಂದೆ ಹೋದ್ರಿ. ಶಾಲಿನಿ ಅಕ್ಕ ಪ್ಲೀಸ್ ಬಿಡಿ ಅವಳನ್ನ ಅಂತ ಎಷ್ಟು ಕೇಳ್ಕೊಂಡ್ರು ಹೇಳ್ಕೊಂಡು ಹೋಗ್ತಿದ್ರಲ್ಲ. ಪಾಪ ಆ ಗಾಯತ್ರಿ ಅನ್ನೋರು ಎಷ್ಟು ಅಳ್ತಾ ಬಿಡಿ ಅಂತ ಗೋಗರಿತಿದ್ರು, ಕೇರ್ ಮಾಡದೆ ಎತ್ಕೊಂಡು ಹೋಗ್ತಿದ್ದ ಅಲ್ವಾ ನಿಮ್ಮ ಜೊತೆಲಿದ್ದ ರೌಡಿ. ಅಲ್ಲೇ ಇದ್ದ ಕಾರ್ ಹತ್ತಿ ಆ ಹುಡುಗಿನೂ ಹೇಳ್ಕೊಂಡು ಹೋದ್ರಲ್ಲ. ನಾವು ಫಾಲೋ ಮಾಡಿದ್ವಿ, ಆದರೆ ಸ್ವಲ್ಪದ್ರಲ್ಲಿ ಮಿಸ್ ಆಯಿತು. ಆಗಲೇ ವಿಧಿ ಇಲ್ಲದೆ ಶಾಲಿನಿ ಅಕ್ಕ ಆ ಹುಡುಗಿ ಲವರ್ಗೆ ಕಾಲ್ ಮಾಡಿ, ಅದ್ಯಾರೋ ರಾಜ್ ಅಂತ ಗಾಯತ್ರಿನ ಲವ್ ಮಾಡ್ತಿದ್ದೀನಿ, ಅವಳು ನನ್ನ ಲವ್ ಮಾಡಿ ಈಗ ಎಸ್ಕೇಪ್ ಆಗ್ತಿದ್ದಾಳೆ ಅಂತ ಹೇಳಿ ಅವನು ಯಾರೋ ಇನ್ನೊಬ್ಬನೂ ಬಂದಿದ್ದ. ಅವನು ಹುಡುಗಿರ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡ್ದ ಗೊತ್ತಾ? ಅವನು ಏನೇ ಲವ್ ಮಾಡಬೇಕಾದ್ರೆ ಬೇಕಿದ್ನಾ, ಇವನು ಇವಾಗ ಬೇರೆಯವನು ಸಿಕ್ಕಿದ್ದಾನೆ ಅಂತ ಇವನು ಬೇಡ ಆದ ಅಲ್ವಾ ಅಂತ ಇನ್ನೂ ಏನೇನೋ ಬೈದು ಎತ್ಕೊಂಡು ಹೋದ್ರು ಅಂತ ಹೇಳಿದರು ಎಂದಳು ಹುಬ್ಬು ಗಂಟಿಗೆ. ಕತೆ ಮುಂದುವರಿಯೋದು. ಎಂದಿನಂತೆ ಈ ಸಂಚಿಕೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.